ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನಿಗೆ ಸ್ವಾಗತ. ಇವತ್ತಿನ ದಿನ ನಾವು PUC ದ್ವಿತೀಯ ವರ್ಷದ ಕನ್ನಡ ವಿಷಯವಾದ ಪದ್ಯಭಾಗ 12 ಒಮ್ಮೆ ನಗುತ್ತೇವೆ ಈ ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಸಂದರ್ಭ ಸಹಿತ ಸ್ವಾರಸ್ಯವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ದನಗಳಿಗೆ ಏನಿಲ್ಲ? ದನಗಳಿಗೆ ಮೇವಿಲ್ಲ. 2. ಜನರಿಗೆ ಯಾವುದಕ್ಕೆ ಗತಿಯಿಲ್ಲ? ಜನರಿಗೆ ಗಂಜಿಗೂ ಗತಿಯಿಲ್ಲ. 3. ಕವಯಿತ್ರಿ ಯಾರಲ್ಲಿ ಮೊರೆ ಇಡುತ್ತಾರೆ? ಕವಯಿತ್ರಿ ತಾವೆಂದು ನಂಬಿದ, ನಂಬಿರದ ಹಾಗೂ ಕಾಣದ ದೇವರಲ್ಲಿ ಮೊರೆ ಇಡುತ್ತಾರೆ. 4. ಕವಯಿತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ? ಕವಯಿತ್ರಿ ತನ್ನ ಜನರ ದೀನ ದಲಿತ ತನಕ್ಕೆ ಧಿಕ್ಕಾರವಿರಲಿ ಅನ್ನುತ್ತಾರೆ. 5. ಜನರನ್ನು ಯಾವುದರಿಂದ ಪಾರು ಮಾಡುತ್ತೇನೆಂದು ಕವಯಿತ್ರಿ ಹೇಳುವರು? ತನ್ನ ಜನರನ್ನು ಬಡತನದಿಂದ ಮತ್ತು ದಾರಿದ್ರ್ಯದಿಂದ ಪಾರು ಮಾಡುತ್ತೇನೆ ಎಂದು ಕವಯಿತ್ರಿ ಹೇಳುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ದನಗಳಿಗೆ ಜನಗಳಿಗೆ ಏನೇನೂ ಇಲ್ಲ? ದನಗಳಿಗೆ ಮೇವಿಲ್ಲ, ಜನಗಳಿಗೆ ಗಂಜಿ ಇಲ್ಲ. 2. ಕವಯಿತ್ರಿ ಮುಗಿಲತ್ತ ಕೈ ಚಾಚಿ ಏಕೆ ನಿಂತಿದ್ದಾರೆ? ತನ್ನ ಜನರಿಗೆ ಏನನ್ನೂ ಸಹಾಯ ಮಾಡಲಾಗದೆ ಅವರ ದುಸ್ಥಿತಿಯನ್ನು ಕಂಡು ಅವರ ಬಡತನವನ್ನು ನೋಡಲಾಗದೆ ಮುಗಿಲತ್ತ ಕೈಚಾಚಿ ನಿಂತಿದ್ದಾರೆ. 3. ಜನರನ್ನು ಕವಯಿತ್ರಿ ಯಾವುದರಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ? ಜನರನ್ನು ಕವಯಿತ್ರಿ ಬಡತನವೆಂಬ ಧಗೆಯಿಂದ ಮತ್ತು ದಾರಿದ್ರ್ಯವೆಂಬ ಹೊಗೆಯಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ. 4. ಕವಯಿತ್ರಿ ನಗುವ ನಗು ಎಂತಹದ್ದು? ಕವಯಿತ್ರಿಯ ನಗು ಎಂತಹದ್ದು ಅಂದರೆ ಅದು ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಬೆಳೆ ಬೆಳೆಸುವ ನಗುವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. 1. ಗಂಜಿಗೂ ಗತಿಯಿಲ್ಲ. ಪ್ರಸ್ತುತ ಈ ಮೇಲಿನ ಆಯ್ಕೆಯನ್ನು ಕವಯಿತ್ರಿ ಪ್ರೊಫೆಸರ್ ಬಿ ಸುಕನ್ಯಾ ಮಾರುತಿ ಅವರು ಬರೆದಿರುವ ನಾನೆಂಬ ಮಾಯೆ ಎಂಬ ಸಮಗ್ರ ಕವನ ಸಂಕಲನ ಕೃತಿಯಿಂದ ಒಮ್ಮೆ ನಗುತ್ತೇವೆ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಪ್ರೊಫೆಸರ್ ಬಿ ಸುಕನ್ಯಾ ಮಾರುತಿಯವರು ತನ್ನ ಜನರ ಸ್ಥಿತಿಗತಿಯ ಕುರಿತಾಗಿ ಚಿಂತಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ತನ್ನ ಶೋಷಿತ ಜನರಿಗೆ ಒಂದು ತುತ್ತು ಅನ್ನಕ್ಕೂ ಗತಿಯಿಲ್ಲದಂತಾಗಿದೆ. ಬದುಕಿ ಉಳಿಯಲು ಸತ್ತ ದನಗಳನ್ನು ತಿನ್ನುತ್ತಿದ್ದಾರೆ. ಆ ದೃಶ್ಯವನ್ನು ಕಂಡು ಮನವು ರೋಷದ ಬೆಂಕಿಯಲ್ಲಿ ಕುದಿಯುತ್ತಿರುವ ಅಗ್ನಿ ಪರ್ವತವಾಗಿದೆ ಎಂದು ವಿವರಿಸುವ ಮಾತುಗಳು ಸಂದರ್ಭವಾಗಿದೆ.
ಸ್ವಾರಸ್ಯ: ದನಗಳಿಗೆ ಮೇವಿಲ್ಲದ ಸ್ಥಿತಿ ಉಂಟಾಗಿದೆ. ಕುಡಿಯಲು ನೀರೂ ಇಲ್ಲ, ಗಂಜಿಗೂ ಗತಿಯಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನನ್ನ ಜನರು ಸತ್ತ ದನಗಳನ್ನು ಕಿತ್ತು ತಿನ್ನಬೇಕಾದ ಸ್ಥಿತಿ ಬಂದು ಒದಗಿದೆ. ಈ ಸ್ಥಿತಿಯನ್ನು ಕಂಡು ನನ್ನ ಒಡಲು ಬೇಗೆಯಿಂದ ಕುದಿಯುವ ಅಗ್ನಿ ಪರ್ವತದಂತಾಗಿದೆ ಎಂದು ಕವಯಿತ್ರಿ ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 2. ದಗದಗ ಉರಿಯುವ ಜ್ವಾಲಾಮುಖಿಯಾಗಿದ್ದೇನೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಭೀಕರವಾದ ಬರಗಾಲದಲ್ಲಿ ದನಕರುಗಳು ಜನರು ತಿನ್ನಲು ಆಹಾರವಿಲ್ಲದೆ, ಕುಡಿಯಲು ನೀರಿಲ್ಲದೆ ಸಾಯುತ್ತಿದ್ದಾರೆ. ಅವರಿಗೆ ಈಗ ಮಳೆ ಬಂದರೆ ಮಾತ್ರ ಉಳಿಗಾಲ. ಇಂತಹ ಸಂದರ್ಭದಲ್ಲಿ ಅವರ ದೀನ ಸ್ಥಿತಿಯನ್ನು ನೋಡಲಾರದೆ ಕವಯಿತ್ರಿ ಮಳೆಗಾಗಿ ಆಕಾಶದತ್ತ ಕೈಚಾಚಿ ನಿಂತಿದ್ದಾರೆ. ದಲಿತ ವರ್ಗದ ಸ್ಥಿತಿಯನ್ನು ಕಂಡು ನೊಂದುಕೊಂಡು ಧಗಧಗಿಸುವ ಉರಿಯುವ ಜ್ವಾಲಾಮುಖಿಯಾಗಿದ್ದಾರೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ತನ್ನ ದಲಿತ ಜನಾಂಗ ಬರಗಾಲದಿಂದ ತತ್ತರಿಸುತ್ತಿದ್ದಾರೆ. ಅವರಿಗೆ ಉಣ್ಣಲು ಗಂಜಿಗೂ ಗತಿ ಇಲ್ಲದಂತಾಗಿದೆ. ಸತ್ತ ದನಕರುಗಳನ್ನೇ ಕಿತ್ತು ತಿನ್ನುತ್ತಿರುವ ಸ್ಥಿತಿಯನ್ನು ಕಂಡು ಕವಯಿತ್ರಿ ಮನದೊಳಗೆ ಬೆಂದು ನೊಂದಿದ್ದಾರೆ. ಅವರ ಸ್ಥಿತಿಯನ್ನು ಕಂಡು ಅವರಿಗಾಗಿ ಏನನ್ನೂ ಮಾಡಲಾಗದೆ ಮುಗಿಲತ್ತ ಕೈಚಾಚಿ ನಿಂತಿದ್ದಾರೆ, ದೇವರ ಮೊರೆ ಇಡುತ್ತಿದ್ದಾರೆ. 3. ದೀನದಲಿತನಕ್ಕೆ ಧಿಕ್ಕಾರವಿರಲಿ. ಆಯ್ಕೆ ಮೇಲಿನಂತೆ. ಸಂದರ್ಭ: ಯಾರು ತನ್ನ ಜನರನ್ನು ಕಾಪಾಡಲು ಕೈಚಾಚದಿದ್ದಾಗ ಕವಯಿತ್ರಿ ತನ್ನ ಕಣ್ಣೀರೆಂಬ ಲಾವಾರಸದಲ್ಲಿ ಇಡೀ ವಿಶ್ವವನ್ನೇ ಮುಳುಗಿಸಿ ಬಿಡುವೆ ಎಂಬ ಛಲವನ್ನು ಹೊಂದಿದ್ದಾರೆ. ತನ್ನ ಬೆಂಕಿಯ ನಾಲಿಗೆಯನ್ನು ಚಾಚಿ ದೀನದಲಿತರ ಬಡತನವನ್ನೇ ಬೇರು ಸಹಿತ ಕಿತ್ತು ಹಾಕುವೆನು ಎಂಬ ಹಠವನ್ನು ತೊಟ್ಟು ಕವಯಿತ್ರಿ ನುಡಿಯುವ ಮಾತುಗಳು ಸಂದರ್ಭಪೂರ್ಣವಾಗಿವೆ. ಸ್ವಾರಸ್ಯ: ದೀನದಲಿತರಿಗಾಗಿ ಎಂದೂ ನಂಬದ ಕಾಣದ ದೇವರನ್ನು ಪ್ರಾರ್ಥಿಸಿರುವ ಕವಯಿತ್ರಿ ಯಾರು ಸಹಾಯ ಹಸ್ತವನ್ನು ಚಾಚದಿದ್ದ ಸಂದರ್ಭದಲ್ಲಿ ಇಡೀ ಜಗತ್ತನ್ನೇ ಮುಳುಗಿಸಿ ಬಿಡುವ ಛಲ ಮೂಡಿ ಬಿಡುವೆದೆಂದು ಹೇಳಿದ್ದಾರೆ. ನನ್ನವರ ದಾರಿದ್ರ್ಯವನ್ನು ನಾನು ಕಿತ್ತು ಹಾಕುತ್ತೇನೆ. ಈ ದೀನದಲಿತನ ಸಮಾಜದಿಂದ ನಿರ್ನಾಮವಾಗಬೇಕು, ಸಮಾನತೆ ಮೂಡಬೇಕೆಂಬ ಆಶಯವನ್ನು ಹೊತ್ತು ಈ ಮೇಲಿನ ವಾಕ್ಯವನ್ನು ವಿವರಿಸಿದ್ದಾರೆ. 4. ಒಮ್ಮೆ ನಕ್ಕೇ ನಗುತ್ತೇವೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ನನ್ನ ವರ್ಗದ ಬಡ ಜನರನ್ನು ಅಥವಾ ಎಲ್ಲವೂ ನಾನೇ ಆದವರನ್ನು ನಗಿಸುತ್ತೇನೆ. ಬಡತನವೆಂಬ ಸಂಕಟದಿಂದ ಅವರನ್ನು ಹೊರಗೆ ನುಗ್ಗಿಸುತ್ತೇನೆ. ಅವರು ನಕ್ಕಾಗ ಅದು ನಾನು ನಕ್ಕಂತೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವರು ಸಬಲರಾದಾಗ ಆವಾಗ ನನ್ನ ಮುಖದ ಮೇಲೆ ನಗು ಮೂಡುವುದು ಎಂದು ವಿವರಿಸುವ ಕವಯಿತ್ರಿಯ ಮಾತುಗಳು ಸಂದರ್ಭವಾಗಿವೆ.
ಸ್ವಾರಸ್ಯ: ಜಗತ್ತನ್ನು ಆವರಿಸಿರುವ ಬರಗಾಲ ದೂರಾಗಿ ಬಡತನ ದಾರಿದ್ರ್ಯ ತೊಲಗಿ ಜನರು ಸಂತೋಷದಲ್ಲಿರಬೇಕು. ಆಕಾಶದಲ್ಲಿ ಕಾರ್ಮೋಡ ಕವಿದು ಭೂಮಿಗೆ ಮಳೆ ಸುರಿದು ಹೊಳೆ ತುಂಬಿ ಹರಿದು ಬೆಳೆ ಬೆಳೆಯುವಂತಾಗಬೇಕು. ಆವಾಗ ಜನರೆಲ್ಲ ಸಂತೋಷದಿಂದ ಜೀವಿಸುತ್ತಾರೆ. ದನಕರುಗಳಿಗೆ ನೆಮ್ಮದಿಯಿಂದ ಬದುಕುತ್ತವೆ. ಈ ಎಲ್ಲ ಜೀವಿಗಳು ಸಂತೋಷದಿಂದಿರುವಾಗ ತಾವು ಅವರೊಂದಿಗೆ ಒಮ್ಮೆ ನಕ್ಕೇ ನಗುತ್ತೇವೆ, ಎಲ್ಲರೂ ಕೂಡಿ ನಗುತ್ತೇವೆ. ಅಂತಹ ಕಾಲ ಬಂದೇ ತೀರುವುದೆಂಬ ಆಶಯವನ್ನು ಈ ಮೇಲಿನ ವಾಕ್ಯದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. 1. ಕವಯಿತ್ರಿ ಅಗ್ನಿಪರ್ವತ ಜ್ವಾಲಾಮುಖಿಯಾಗಿದ್ದೇನೆ ಎನ್ನಲು ಕಾರಣವೇನು? ತನ್ನ ಜನರಿಗೆ ಬರಗಾಲದಿಂದ ದನಗಳಿಗೆ ತಿನ್ನಲು ಮೇವಿಲ್ಲದೆ ಸಾಯುವ ಸ್ಥಿತಿ ಎದುರಾಗಿದೆ. ಜನರಿಗೆ ಕುಡಿಯಲು ನೀರಿಲ್ಲ, ತಿನ್ನಲು ಅನ್ನವೂ ಇಲ್ಲ, ಗಂಜಿಗೂ ಗತಿಯಿಲ್ಲದ ಪರಿಸ್ಥಿತಿ ಒದಗಿ ಬಂದಿದೆ. ಆದ್ದರಿಂದ ನನ್ನ ಜನಗಳು ಸತ್ತ ದನಗಳನ್ನು ಕಿತ್ತು ತಿನ್ನುತ್ತಿದ್ದಾರೆ. ಅವರ ಈ ಪರಿಸ್ಥಿತಿಯನ್ನು ಕಂಡು ನಾನು ಕೊತಕೊತನೆ ಕುದಿಯುತ್ತಿದ್ದೇನೆ. ತನ್ನ ಮನಸ್ಸು ಅಗ್ನಿಪರ್ವತದಂತಾಗಿದೆ. ತನ್ನವರಿಗಾಗಿ ತಾವು ಎಂದೂ ನಂಬಿರದ ದೇವರಲ್ಲಿ ಮೊರೆ ಇಡುತ್ತಿದ್ದಾರೆ. ಎಂದೂ ಕಾಣದೇ ಇರುವ ದೈವದ ಸಹಾಯವನ್ನು ಬೇಡುತ್ತಿದ್ದಾರೆ. ತನ್ನ ಜನಗಳ ಸಹಾಯಕ್ಕೆ ಯಾರೂ ಬಾರದೇ ಇದ್ದಾಗ ಕಣ್ಣೀರೆಂಬ ಲಾವಾರಸದಲ್ಲಿ ಇಡೀ ಜಗತ್ತನ್ನೇ ಮುಳುಗಿಸಿ ಬಿಡುವ ಛಲವನ್ನು ಹೊತ್ತಿದ್ದಾರೆ. 2. ಒಮ್ಮೆ ನಗುತ್ತೇವೆ ಎಂಬ ಕವಿತೆಯಲ್ಲಿ ವ್ಯಕ್ತವಾಗುವ ನಗುವಿನ ವೈಶಿಷ್ಟ್ಯ ವಿವರಿಸಿ. ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ. ಅವರನ್ನು ಹೊಗೆಯಿಂದ ಪಾರು ಮಾಡುತ್ತೇನೆ. ಅವರನ್ನು ನಾನು ನಗಿಸುತ್ತೇನೆ. ಅವರು ನಕ್ಕಾಗ ನಾನು ನಗುತ್ತೇನೆ. ಆ ನಗು ಕೊನೆಯಿಲ್ಲದ ಮೊನೆಯಿಲ್ಲದ ನಗು. ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಮಳೆ ಸುರಿಸುವ ನಗು, ಬೆಳೆ ಬೆಳೆಸುವ ನಗು, ದನ ಜನ ಎಲ್ಲ ಕೂಡಿ ನಗುತ್ತೇವೆ, ಒಮ್ಮೆ ನಕ್ಕೇ ನಗುತ್ತೇವೆ ಎಂಬ ಕವಯಿತ್ರಿ ತುಂಬ ಅರ್ಥಪೂರ್ಣವಾಗಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.